ದೃಶ್ಯ ಮಾಧ್ಯಮದ ಬಂಧುಗಳಿಗೆ ಹೃತ್ಪೂರ್ವಕವಾದ ಸ್ವಾಗತ. ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಈ ಇಷ್ಟು ಉತ್ತುಂಗ ಮಟ್ಟಕ್ಕೆ ಏರಬೇಕಿದ್ರೆ ನಿಮ್ಮಗಳ ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದ ಬಂಧುಗಳ ತುಂಬ ಸಹಕಾರ ಇದೆ. ಅದಕ್ಕೆ ನಾನು ಎಲ್ರಿಗೂ ನಮ್ಮ ಫೌಂಡೇಶನ್ ಎಲ್ಲರ ಪರವಾಗಿ ನಾವು ಕೃತಜ್ಞರಾಗಿದ್ದೇವೆ ಅಂತ. ಜೂನ್ 1ನೇ ತಾರೀಕು ಪಟ್ಲ ಫೌಂಡೇಶನ್ನ 10ನೇ ವರ್ಷದ ಸಂಭ್ರಮ ದಶಮಾನೋತ್ಸವ ಕಾರ್ಯಕ್ರಮ ಇದೇ ಮಂಗಳೂರಿನ ಅಡ್ಯಾನ ಗಾರ್ಡನ್ನಲ್ಲಿ ನಡೆಯಲಿಕ್ಕಿದೆ. ಬೆಳಿಗ್ಗೆ 8 ಗಂಟೆಯಿಂದ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತೆ ಸಾಮಾಜಿಕ ಚಾರಿಟಿಯ ಕಾರ್ಯಕ್ರಮಗಳು ನಡೆಯುತ್ತದೆ. 9:30 ಗಂಟೆಗೆ ಬೆಳಗಿನ ಉದ್ಘಾಟನಾ ಸಭಾ ಕಾರ್ಯಕ್ರಮ. ಅದರ ಅಧ್ಯಕ್ಷತೆಯನ್ನು ನಮ್ಮ ಮಹಾದಾನಿಗಳಾದಂತಹ ಶಶಿಧರ್ ಬಿ ಶೆಟ್ಟಿ ಬರೋಡ ಇವರು ವಹಿಸಲಿದ್ದಾರೆ. ಅನಂತರ ಅನೇಕ ಗಣ್ಯಾತಿ ಗಣ್ಯರು ಅದರಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾರೆ. ನಂತರ ಡಾಕ್ಟರ್ ಎಂ ಮೋಹನ್ ಆಳ್ವ ಅವರ ನೇತೃತ್ವದಲ್ಲಿ, ಅವರ ಪ್ರಾಯೋಜಕತ್ವದಲ್ಲಿ 11 ಗಂಟೆಗೆ ಸರಿಯಾಗಿ ರಾಷ್ಟ್ರೀಯ ಕಲೋತ್ಸವ ಕಾರ್ಯಕ್ರಮ ಆರಂಭಗೊಳ್ಳುತ್ತದೆ. ಅದರ ಸಂಪೂರ್ಣ ನೇತೃತ್ವವನ್ನು ಡಾಕ್ಟರ್ ಎಂ ಮೋಹನ್ ಅವರು ವಹಿಸಲಿದ್ದಾರೆ. ಅದರ ಉದ್ಘಾಟನೆಗೆ ನಮ್ಮ ಮಾನ್ಯ ಕನ್ನಡ ಸಂಸ್ಕೃತಿ ಇಲಾಖಾ ಸಚಿವರಾದಂತಹ ಶಿವರಾಜ್ ತಂಗಡಗಿಯವರು ಆಗಮಿಸಲಿಕ್ಕಿದ್ದಾರೆ. ಆನಂತರ ಅದು ಮುಂದುವರಿದು ಅದರ ಮಧ್ಯದಲ್ಲಿ ಬೇರೆ ಬೇರೆ ಟ್ರಸ್ಟಿಗಳ ಗೌರವಾರ್ಪಣೆ, ಆಮೇಲೆ ಕಲಾ ಗೌರವದ ಗೌರವಾರ್ಪಣೆಗಳೆಲ್ಲ ನಡೆಯಲಿಕ್ಕಿದೆ. ಮಧ್ಯಾಹ್ನದ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಮಹಾದಾನಿಗಳ ಗೌರವರಾದಂತಹ ನಮ್ಮ ಹೆಮ್ಮೆಯ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅವರು ವಹಿಸಲಿಕ್ಕಿದ್ದಾರೆ, MRG ಗ್ರೂಪ್ಸ್ನ ಚೇರ್ಮನ್. ಆಮೇಲೆ ಬೇರೆ ಬೇರೆ ಗಣ್ಯಾತಿ ಗಣ್ಯರು, ದಾನಿಗಳೆಲ್ಲ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾರೆ. ನಂತರ ರಾಷ್ಟ್ರೀಯ ಕಲಾ ಸಮ್ಮೇಳನ ಮುಂದುವರಿಯಲಿಕ್ಕಿದೆ ಮೇನ್ ವೇದಿಕೆಯಲ್ಲಿ. ನಂತರ ಸಂಜೆ 5:30ಕ್ಕೆ ಮತ್ತು ಸಮಾರೋಪ ಸಭಾ ಕಾರ್ಯಕ್ರಮ. ಅದರ ಅಧ್ಯಕ್ಷತೆಯನ್ನು ನಮ್ಮ ಟ್ರಸ್ಟಿನ ಗೌರವಾಧ್ಯಕ್ಷರು, ಮಹಾದಾನಿಗಳು ಆದಂತಹ ಗೌರವಾನ್ವಿತ ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟಿಯವರ ನೇತೃತ್ವದಲ್ಲಿ ಆ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಅದರಲ್ಲೂ ಗಣ್ಯಾತಿ ಗಣ್ಯರು, ದಾನಿಗಳೆಲ್ಲ ಆ ಸಮಾರೋಪ ಸಭೆಯಲ್ಲೂ ಪಾಲ್ಗೊಳ್ಳಲಿಕ್ಕಿದ್ದಾರೆ. ವಿಶೇಷವಾಗಿ ಆ ದಿವಸ ಅವರ ಸಮಯ ಏನು ನಿಗದಿಯಾಗಿಲ್ಲ. ನಮ್ಮ DCM DK Shivakumar ಅವರು ಕೂಡ ಆ ಸಭೆಯಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾರೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಆನಂತರ ಬೇರೆ ಬೇರೆ ಕಾರ್ಯಕ್ರಮಗಳು ಮಧ್ಯದಲ್ಲಿ ಅದೇ ವೇದಿಕೆಯಲ್ಲಿ ನಡೆಯಲಿಕ್ಕಿದೆ. ಅದು ಆಗ್ತಾ ಇರುವಾಗಲೇ ಎರಡನೇ ವೇದಿಕೆ, ಈ ಪ್ರಥಮ ವೇದಿಕೆಗೆ ನಾವು ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟಿಯವರ ತಾಯಿಯ ಹೆಸರನ್ನು ಇಡ್ಲಿಕ್ಕಿದ್ದೇವೆ. ಮತ್ತೊಂದು ವೇದಿಕೆ ಅದು, ಅದರಲ್ಲಿ ಯಕ್ಷಗಾನ ಸ್ಪರ್ಧೆ ಮತ್ತೆ ಭರತನಾಟ್ಯ ಪ್ರದರ್ಶನಗಳು ನಡೀತಾ ಇದೆ. ಅದರ ಸಂಪೂರ್ಣ ಜವಾಬ್ದಾರಿ ನಮ್ಮ ಹವ್ಯಾಸಿ ಘಟಕ ಹಾಗೂ ದೀವಿತ್ ಕೋಟ್ಯಾನ್ ಪೆರಾಡಿಯವರು ವಹಿಸಲಿಕ್ಕಿದ್ದಾರೆ. ಆ ವೇದಿಕೆ ಡಾಕ್ಟರ್ ಪ್ರಕಾಶ್ ಶೆಟ್ಟಿಯವರ ತಾಯಿಯ ಹೆಸರಿನ ವೇದಿಕೆಯಾಗಿರುತ್ತದೆ. ಮತ್ತೊಂದು ವೇದಿಕೆಯಲ್ಲಿ ಒಟ್ಟು 3 ವೇದಿಕೆ ಇರುತ್ತೆ. ಅದು ಚೆಲ್ಲಡ್ಕ ಕುಸುಮೋದರ ಶೆಟ್ಟಿಯವರ ತಾಯಿಯ ವೇದಿಕೆ ಆಗಿರುತ್ತೆ. ಅದರಲ್ಲಿ ಭಜನಾ ಸ್ಪರ್ಧೆ, ಸುಮಾರು 25 ತಂಡಗಳು ಕುಣಿತ ಭಜನಾ ಸ್ಪರ್ಧೆ ಅದರಲ್ಲಿ ನಡೀಲಿಕ್ಕಿದೆ. ಅದರ ಜೊತೆಗೆ ಇನ್ಶೂರೆನ್ಸ್ ಆಗಲಿ, ಇನ್ನಿತರ ಬೇರೆ ಬೇರೆ ಕೆಲವು ಚಾರಿಟಿ ಕಾರ್ಯಕ್ರಮಗಳು, ಅಶಕ್ತರಿಗೆ ಧನ ಸಹಾಯ, ಗೃಹ ನಿರ್ಮಾಣಕ್ಕೆ ಧನ ಸಹಾಯ, ಇನ್ನಿತರ ಅನೇಕ ಚಾರಿಟಿ ಪ್ರೋಗ್ರಾಮ್ಗಳು ನಡೀತಾ ಇದೆ. ಇನ್ಶೂರೆನ್ಸ್ಗೆ ದಯವಿಟ್ಟು ಇದನ್ನು ಪ್ರತ್ಯೇಕವಾಗಿ ತಾವುಗಳೊಂದು ಪಸರಿಸಬೇಕಾಗಿ ಮಾಧ್ಯಮ ಬಂಧುಗಳಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಇದು ಉಚಿತವಾಗಿ ನಮ್ಮ ಫೌಂಡೇಶನ್ ಮಾಡುವಂತ ಒಂದು ದೊಡ್ಡ ಕೆಲಸ. ಇದರ ಪ್ರಯೋಜನವನ್ನು ಎಲ್ಲ ಕಲಾವಿದರುಗಳು, ಕೇವಲ ಯಕ್ಷಗಾನ ಕಲಾವಿದರು ಮಾತ್ರ ಅಲ್ಲ, ನಾಟಕ ರಂಗಭೂಮಿ, ದೈವಾರಾಧನಾ ಕ್ಷೇತ್ರದಲ್ಲಿ ದುಡಿಯುವಂತಹ ಕಲಾವಿದರುಗಳು, ಆಮೇಲೆ ಕಂಬಳ ಕ್ಷೇತ್ರದಲ್ಲಿ ದುಡಿಯುವಂತಹ ಕಲಾವಿದರುಗಳಿಗೆ ಇದು ಸಂಬಂಧಪಟ್ಟದ್ದಾಗಿರ್ತದೆ. ಈ ಕಲಾವಿದರುಗಳಿಗೆ ಬೇರೆ ಬೇರೆ ಕಂಬಳ ಕ್ಷೇತ್ರದ ಕೌಂಟರ್ ಬೇರೆ ಇರ್ತದೆ, ದೈವಾರಾಧನಾ ಕ್ಷೇತ್ರದ ಕೌಂಟರ್ ಬೇರೆ ಇರ್ತದೆ, ಆನಂತರ ನಾಟಕ ರಂಗಭೂಮಿಯ ಕೌಂಟರ್ ಬೇರೆ ಇರ್ತದೆ, ನಮ್ಮ ಯಕ್ಷಗಾನದ ಕೌಂಟರ್ ಬೇರೆ ಇರ್ತದೆ. ಅಲ್ಲಿ ಅವರ ಹೆಸರನ್ನು ನಮೂದಿಸಿ ನಾವು ಇಂಥ ಕಲಾವಿದರು ಹೌದು ಎನ್ನುವುದು ಅವರು ಒಂದು ಗುರುತಿನ ಚೀಟಿ ಕೊಟ್ಟ ಕೂಡಲೇ ಅಲ್ಲಿ ಹೋಗಿ ಇನ್ಶೂರೆನ್ಸ್ ಮಾಡುವಂತ ವ್ಯವಸ್ಥೆ ನಿಮಗೆ ಇರ್ತದೆ. ದಯವಿಟ್ಟು ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ. ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಈ ವರ್ಷ ಯಕ್ಷಗಾನ ಕಲಾವಿದರೆ ಒಂದು 6 ಜನ ಆಕ್ಸಿಡೆಂಟ್ ಅಲ್ಲಿ ತೀರಿ ಹೋದ್ರು, ಬೈಕ್ ಆಕ್ಸಿಡೆಂಟ್ ಅಲ್ಲಿ ತೀರಿ ಹೋದ್ರು. ಅದರಲ್ಲಿ 4 ಜನ ಕಲಾವಿದರುಗಳು ಈ ನಮ್ಮ ಇನ್ಶೂರೆನ್ಸ್ ಅನ್ನು ಮಾಡಿದ್ದಾರೆ. ತುಂಬಾ ಬಡ ಕಲಾವಿದರು. ಆ ಕಲಾವಿದರುಗಳ ಕುಟುಂಬಕ್ಕೆ 10 ಲಕ್ಷ ರೂಪಾಯಿ ಮೊತ್ತ ಆ 4 ಜನ ಕಲಾವಿದರ ಕುಟುಂಬಕ್ಕೂ ಸಿಗ್ತಾ ಇದೆ. ಆದ್ರೆ ಬಾಕಿ ಆ 2 ಕಲಾವಿದರುಗಳು ನಮ್ಮ ಇನ್ಶೂರೆನ್ಸ್ ನಾವು ಇಷ್ಟು ಪ್ರಚಾರ ಮಾಡಿದ್ರು ಕೂಡ ಅವರ ಅಸಡೆಯಿಂದಾಗಿ ಮಾಡಿಲ್ಲ. ಅವರ ಕುಟುಂಬ ಈಗ ನಮ್ಮಲ್ಲಿ ಕೇಳ್ತಾ ಇದ್ದಾರೆ, ನಮ್ಗೆ ಏನಾದ್ರೂ ಸಹಾಯ ಮಾಡ್ಬೋದಾ ಅಂತ. ಆದ್ರೆ ಅಷ್ಟು ಮೊತ್ತ ಮಾಡ್ಲಿಕ್ಕೆ ಇನ್ಶೂರೆನ್ಸ್ ಮಾಡದ ಕಾರಣ ನಾವು ಖಂಡಿತ ಅದಕ್ಕೆ ಹೋಗಲ್ಲ. ದಯವಿಟ್ಟು ಎಲ್ಲ ಕಲಾವಿದರು ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ. ಯಾರಿಗೂ ಹಾಗೆ ಆಗ್ಬಾರದು. ಯಾರ ಪರಿಸ್ಥಿತಿ ಹೇಗೆ ಅಂತ ನಮ್ಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಕುಟುಂಬದ ಭದ್ರತೆಯ ದೃಷ್ಟಿಯಿಂದಾದರೂ ದಯವಿಟ್ಟು ಅದರ ಬಗ್ಗೆ ಗಮನ ಹರಿಸಿ ಈ ಇನ್ಶೂರೆನ್ಸ್ನ ಪ್ರಯೋಜನವನ್ನು ಪಡ್ಕೊಳ್ಳಿ ಎಂಬುದಾಗಿ ಈ ಮೂಲಕ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಎಲ್ಲ ಕೇಂದ್ರೀಯ ಸಮಿತಿಯ ಪದಾಧಿಕಾರಿಗಳು, ಘಟಕದ ಅಧ್ಯಕ್ಷರುಗಳು, ಬಂಧುಗಳು, ಆಮೇಲೆ ಟ್ರಸ್ಟಿಗಳು ಎಲ್ಲರೂ ನಾವು ಒಟ್ಟಿಗೆ ಇದ್ದೇವೆ. ಕೆಳಗೆ ಕೂಡ ಅನೇಕ ನಮ್ಮ ಬಂಧುಗಳು, ಘಟಕದ ಕಾರ್ಯಕರ್ತರುಗಳು ಇವತ್ತು ಬಂದಿದ್ದಾರೆ. ನಿಮ್ಮೆಲ್ಲರ ಈ ದೃಶ್ಯ ಮಾಧ್ಯಮದ ಬಂಧುಗಳ ಸಹಕಾರ ನಮಗೆ ಬೇಕು. ಬೇರೆ ಬೇರೆ ಗಣ್ಯಾತಿ ಗಣ್ಯರೆಲ್ಲ ಬರುವಾಗ ನಿಮ್ಮ ತುಂಬ ಹೃದಯದ ಸಹಕಾರ ನಮಗೆ ಇರಬೇಕೆಂಬುದಾಗಿ ಈ ಮೂಲಕ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಬೇರೆ ಏನಾದರೂ ಇದರ ಬಗ್ಗೆ ಲಾಸ್ಟ್ ಟೈಮ್ ಸುಮಾರು 2000 ಜನರವರೆಗೆ ಮಾಡಿದ್ದೇವೆ. ಅದು ನಿಮ್ಮ ಮಾಧ್ಯಮದಲ್ಲಿ ಬಂದಿದೆ, ಅದರ ಕರೆಕ್ಟ್ ಲೆಕ್ಕ. ಇದು ಪೋಸ್ಟಲ್ ಇನ್ಶೂರೆನ್ಸ್ ನ ಟೈಅಪ್ ನೊಂದಿಗೆ ನಾವು ಮಾಡ್ತಾ ಇದ್ದೇವೆ. 1 ರೂಪಾಯಿ ಕಲಾವಿದರು ಯಾರೂ ಕಟ್ಟಲಿಕ್ಕೆ ಇಲ್ಲ. ಅದರ ಎಲ್ಲ ವೆಚ್ಚವನ್ನು ನಾವು ಫೌಂಡೇಶನ್ ಭರಿಸ್ತಾ ಇದ್ದೇವೆ.
ಕಳೆದ ಸಲ ಗೋಲ್ಡ್
ಕಳೆದ ವರ್ಷ ಪರ್ ಹೆಡ್ 550 ಚಿಲ್ಲರೆ, 557 ಏನ ಕರೆಕ್ಟ್ ಫಿಗರ್ 557 ರೂಪಾಯಿ ಅಂತ ಕಾಣುತ್ತೆ. ಈ ಸಲ ಸ್ವಲ್ಪ ಜಾಸ್ತಿ ಆಗುತ್ತೆ, ಅದು 600ರವರೆಗೆ ಇದೆ. ಪ್ರತ್ಯೇಕ ಅದು ಪ್ರೆಸ್ ನೋಟ್ ಕೊಡ್ತೀನಿ, ಕೊರ್ನ ಮಾತಿರಲ್ಲ. ಹೌದಾ?
ಕಳೆದ ಸಲ ಬರೀ ಯಕ್ಷಗಾನ ಕಲಾವಿದರಿಗೆ ಮಾತ್ರ ಇತ್ತು.
ಇಲ್ಲ ಇಲ್ಲ, 2-3 ವರ್ಷದಿಂದ ಬೇರೆ ಬೇರೆ ಎಲ್ರಿಗೂ ಮಾಡ್ತಾ ಇದ್ದಾರೆ.
ಈ ವರ್ಷ ಎಷ್ಟು ಜನಕ್ಕೆ ಅಂತ ಯೋಜನೆ?
ನೋಡಿ, ಎಲ್ಲರೂ ಬಂದ್ರೆ ಒಂದು 5,000ಕ್ಕಿಂತ ಮೇಲ್ಪಟ್ಟು ಹೋಗ್ಬೋದು, 5,000ಕ್ಕಿಂತ ಹೆಚ್ಚು ಮೇಲ್ಪಟ್ಟು ಹೋಗ್ಬೋದು. ಎಷ್ಟೇ ಆಗ್ಲಿ ಅದನ್ನು ಭರಿಸಲಿಕ್ಕೆ ನಾವು ತಲೆ ಕೊಡ್ಲಿಕ್ಕೆ ನಾವು ಸಿದ್ಧರಿದ್ದೇವೆ. ಕಲಾವಿದರು ಬಂದು ಅಲ್ಲಿ ಅದೇ ದಿವಸ ಮಾತ್ರ, ನೆಕ್ಸ್ಟ್ ದಿವಸ ಕೇಳಿದ್ರೆ ನಮ್ಮಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಆ ದಿವಸ ಅಲ್ಲಿ ಬಂದು ಖುದ್ದಾಗಿ ಅವರು ಮಾಡಿಸಬೇಕು.
ಯಾರತ್ರಾದ್ರೂ ಈಗ ಕಾರ್ಡ್ ಇಲ್ಲದೆ, ID card ಇಲ್ಲದೆ ಇದ್ದಾಗ ಏನಾದ್ರು?
ಇಲ್ಲ, ನಮ್ಮ ID card ಬೇಕಾಗಿಲ್ಲ, ಅದಕ್ಕೆ ಅವರ ಸ್ವಂತ ಆಧಾರ್ ಕಾರ್ಡ್ ಮಾತ್ರ ಬೇಕಾಗ್ತದೆ.
ಕಲಾವಿದರು ಅನ್ನೋದಕ್ಕೆ ಏನಾದ್ರು?
ಕಲಾವಿದರೆನ್ನುವುದಕ್ಕೆ ಅವರಿಗೆ ID proof ಬೇಕು. ಯಾಕಂದ್ರೆ ಕಂಬಳ ಕ್ಷೇತ್ರದಲ್ಲಿ ದುಡಿಯುವಂತ ಕಲಾವಿದರುಗಳ ಗುರುತ ಅಲ್ಲಿ ಕೂತಂತಹ PR ಶೆಟ್ಟರಿಗೆ, ಸಂತೋಷ್ ಅಣ್ಣನಿಗೆ ಅಥವಾ ಎಡ್ತೂರು ರಾಜೇಶ್ ಶೆಟ್ಟರ್ ಅವರಿಗೆ ಖಂಡಿತ ಗೊತ್ತಿರ್ತದೆ ಕಂಬಳ ಕ್ಷೇತ್ರದಲ್ಲಿ ಯಾರಿದ್ದಾರೆ ಅಂತ. ಯಕ್ಷಗಾನದವರದ್ದು ಪರಿಚಯ ನಮಗಿದೆ. ಅಲ್ಲಿ ಕೌಂಟರ್ಲಿ ಕೂತಿರುವವರಿಗೆ ತೆಂಕಾಗ್ಲಿ ಬಡಗಾಗ್ಲಿ ಯಾವುದೇ ಯಕ್ಷಗಾನ ಕಲಾವಿದ ಅವರು ಹೌದಾಗಿದ್ರು ಅವರ ಪರಿಚಯ ಇದ್ದೇ ಇದೆ. ಅಲ್ಲಿ ಕೌಂಟರ್ ಬೇರೆ ಇದೆ.
ಕಾರ್ಡ್ ಅವ್ರದ್ದೇನಾದ್ರು
ಹೌದು, ಅಲ್ಲಿ ID proof ಅವರೇ ಕೊಡ್ತಾರೆ, ಬರೆದು ಕೊಡ್ತಾರೆ. ಅಲ್ಲಿ ಕೌಂಟರ್ ಅಲ್ಲಿ ಬರೆದು ಕೊಡ್ತಾರೆ, ಇದು ನಮ್ಮ ಕಲಾವಿದರು ಹೌದು, ನಾವು ಇಂಥ ದೈವಾರಾಧನಾ ಕ್ಷೇತ್ರದಲ್ಲಿ ದುಡಿಯುವಂತವ್ರು ಹೌದು ಅಂತೇಳಿ ಅವರು ಬರೆದು ಕೊಡ್ತಾರೆ. ಆ ಚೀಟನ್ನು ಹುಡ್ಕೊಂಡು ಹೋಗಿ ಇನ್ಶೂರೆನ್ಸ್ ಕೌಂಟರ್ ಅಲ್ಲಿ ಅವರು ಮಾಡಿದ್ರೆ ಅವರಿಗೆ ಅಲ್ಲಿ ಫೆಸಿಲಿಟಿ ಸಿಕ್ಕುತ್ತೆ. ರೋಹಿತ್ ಶರ್ಮರದ್ದು ನಿಗದಿ ಆಗಿದೆ. ಆದ್ರೆ ಮೊನ್ನೆಯ ಪಾಕಿಸ್ತಾನದ ಯುದ್ಧದ ಸಂದರ್ಭದಲ್ಲಿ IPL programme ಮುಂದೆ ಹೋದ ಕಾರಣ ಅದು ಏನು ಅಂತ ಫೈನಲ್ 100% ಡಿಸೈಡ್ ಇನ್ನೂ ಕೂಡ ಆಗಿಲ್ಲ. ನಾವು ಮಾಧ್ಯಮದ ಮೂಲಕ ನಾವು ಅದರ ಬಗ್ಗೆ ಬೇರೆ ರೀತಿಯಲ್ಲಿ ಹೇಳಬಾರದು, ಗೊತ್ತಿಲ್ಲ ಇನ್ನು ಕೂಡ ಕನ್ಫರ್ಮೇಶನ್ ಅಂತೇಳಿ 100% ಕನ್ಫರ್ಮ್ ಆಗಿಲ್ಲ. IPL programme ಆ ದಿವಸ ಇಲ್ಲದೇ ಇದ್ರೆ ಖಂಡಿತವಾಗಿ ಬರ್ತಾರೆ.
ಈಗ ಹೋದ ವರ್ಷ ಕೊಟ್ಟಿರುವಂತ
ನಾಮಿನಿ ಅವರ ಆಧಾರ್ ಕಾರ್ಡ್ ಕೂಡ ಬೇಕಾಗುತ್ತೆ. ಇನ್ಶೂರೆನ್ಸ್ಗೆ ಬರುವಾಗ ನಾಮಿನಿ ಅವರ ಆಧಾರ್ ಕಾರ್ಡ್ ಕೂಡ ಬೇಕಾಗುತ್ತೆ.
ಹೋದ ವರ್ಷ ಈಗ ಇನ್ಶೂರೆನ್ಸ್ ಏನು ಕೊಟ್ಟಿದ್ದೀರಿ, ಅದು ರಿನ್ಯೂವಲ್ ನೀವೇ ಮಾಡ್ತೀರಾ ಅವ್ರ?
ಇಲ್ಲ ಇಲ್ಲ, ಖುದ್ದಾಗಿ ಅವರೇ ಬರಬೇಕು ರಿನ್ಯೂವಲ್.
ಅಲ್ಲ, ಅದೇ ರಿನ್ಯೂವಲ್ಗೆ ಅವ್ರು ಬಂದ್ರೆ
ಹಾ, ಮಾಡ್ತೇವೆ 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 ಮಾಡ್ತೇವೆ, ಎಲ್ರಿಗೂ ನಾವೇ ಮಾಡ್ತೇವೆ. ಅದು ಪ್ರತಿ ವರ್ಷದ, ಅಂದ್ರೆ ಕೆಲವರಿಗೆ ಗಮನ ಇರಲ್ಲ, ಅವರ ಹೆಲ್ತಿನ ಬಗ್ಗೆ ಕೂಡ ಅಡ್ಮಿಟ್ ಆದ್ರೂ ಕೂಡ ನಮಗೆ ದೂರವಾಣಿ ಮೂಲಕ ಕೇಳ್ತಾರೆ. ಇದು ಆಕ್ಸಿಡೆಂಟಲ್ ಇನ್ಶೂರೆನ್ಸ್, ಅವರ ಭದ್ರತೆಗೋಸ್ಕರ ಮಾಡಿದ್ದು. 65 ವರ್ಷದ ಒಳಗಿನ, 18ರಿಂದ 65 ವರ್ಷದ ಒಳಗಿನ ಯಾವುದೇ ಕಲಾವಿದರು, ಆಯಾಯ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಕಲಾವಿದರು ಇದರ ಪ್ರಯೋಜನವನ್ನು ಪಡ್ಕೊಳ್ಬಹುದು.
ಶಿಕ್ಷಣ ಯೋಜನೆ ಸ್ಟಾರ್ಟ್ ಮಾಡಿ ಈ ಸಲಕ್ಕೆ ಟಾರ್ಗೆಟ್ ಏನಾದ್ರು?
ನೋಡಿ, ಈ ಸಲ 84 ಸರ್ಕಾರಿ ಶಾಲೆಗಳಲ್ಲಿ ಯಕ್ಷ ಶಿಕ್ಷಣವನ್ನು ನಾವು ನೀಡಿದ್ದೇವೆ. 84 ಸರ್ಕಾರಿ ಶಾಲೆ, ಕಾಸರಗೋಡು, ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಶಿವಮೊಗ್ಗ ಜಿಲ್ಲೆಯವರೆಗೆ ಅದನ್ನು ವಿಸ್ತರಿಸಿದ್ದೇವೆ. ಚಿಕ್ಕಮಗಳೂರು, ಶಿವಮೊಗ್ಗ ಜಿಲ್ಲೆಯಲ್ಲಿ ಅಲ್ಲಿ ಕೂಡ ತೆಂಕು ಮತ್ತೆ ಬಡಗುತಿಟ್ಟಿನ ಸುಮಾರು 9,500 ವಿದ್ಯಾರ್ಥಿಗಳು ಇದರ ಪ್ರಯೋಜನವನ್ನು ಪಡ್ಕೊಳ್ತಾ ಇದ್ದಾರೆ. 48 ಶಿಕ್ಷಕರ ನೇತೃತ್ವದಲ್ಲಿ 9,500 ವಿದ್ಯಾರ್ಥಿಗಳು ಅದರ ಪ್ರಯೋಜನವನ್ನು ಈ ವರ್ಷ ಪಡ್ಕೊಂಡಿದ್ದಾರೆ.
ಈ ಸಲಕ್ಕೆ ಟಾರ್ಗೆಟ್?
ಹೌದು, ಈ ಸಲಕ್ಕೂ ನಾವು ವಿಸ್ತರಿಸಿದ್ದೇವೆ. ಅನೇಕ ಅರ್ಜಿಗಳು ನಮಗೆ ಬಂದಿದೆ. ಈ ಸಲ 100 ಸರ್ಕಾರಿ ಶಾಲೆಗಳ ಒಂದು ಯೋಜನೆಯಲ್ಲಿ ಇದ್ದೇವೆ. ಅದರ ಮಾತುಕತೆ ಆಗ್ತಾ ಇದೆ. ಅದು ನಮ್ಮ ಪಣಂಬೂರು ವಾಸುದೇವ ಐತಾಳರು ಅದರ ನೇತೃತ್ವವನ್ನು ವಹಿಸ್ತಾರೆ ಮತ್ತು ದಿವಿತ್ ಕೋಟ್ಯಾನ್ ಪೆರಾಡಿ ಅವರ ನೇತೃತ್ವವನ್ನು ವಹಿಸಿ ಮುಂದುವರಿಸ್ತಾರೆ.
ಕೆಲವು ಜನ.